ಇವತ್ತಿನ ದಿವಸ ಭಾರತ್ ಬಂದಿದೆ. ಭಾರತ್ ಬಂದ್ ಅಂತ ಹೇಳಿ ನಾವ್ ಯಾರು ಈ ದುಕಾನ್ಗಳು ಮುಚ್ಚಂತ ಕೇಳ್ತಾ ಇದ್ರ, ಈ ನಾವ್ ಯಾರು ಹೋಗಿ ಅಡತ್ ಮುಚ್ಚಂತ ಕೇಳ್ತಾ ಇದ್ದಿಲ್ಲ. ಯಾಕಂದ್ರ ಅಡತು ನಡಿಬೇಕು, ಕಾರ್ ಕೆಲಸನೂ ಸಿಗ್ಬೇಕು. ಆ ಉದ್ದೇಶದಿಂದ ಬೀದರ್ದಲ್ಲಿ ನಾವು ಶಾಂತಿ ರೀತಿಯಾಗಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಈ ಪ್ರೊಟೆಸ್ಟ್ಗ ತಾವೆಲ್ಲರೂ ಸಹಭಾಗಿ ಮಾಡಿ ನೀವೇ ನಮ್ಮ ಜೊತೆಗಿದ್ರಿ. ಯಾಕಂದ್ರೆ ಅಮೃತರಾವ್ ಚಿಮಕೋಡಿಯವರು ನಾವು ಜಾಯಿಂಟ್ ಹೋರಾಟ ಮಾಡ್ತಾ ಇರ್ತಿದ್ದೀವಿ ಮೊದಲು. ಯಾರ್ಯಾರು ನಾವು ಬೌದ್ಧಿಯವರು, ನಮ್ಮ ಸಂಗ್ರಾಮಪ್ಪ, ಮೊರಳಪ್ಪ ಜಾಯಿಂಟ್ ಹೋರಾಟ ಮಾಡ್ತಿದ್ವಿ. ಆ ಚಳುವಳಿ ಆ ಆ ತಿ- ಆ ತಿಳುವಳಿ ನಾವು ಇನ್ನೂ ತರ್ಬೇಕಂತಿದ್ದೀವಿ.
ಪ್ರತಿಭಟನೆ ರ್ಯಾಲಿಯಲ್ಲಿ ಭಾಗವಹಿಸಿದ್ದಾರೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಮಂತ್ರಿಗಳು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ನೈತಿಕ ಹೊಣೆಯನ್ನ ಈ ಬಿಲ್ಲನ್ನು ವಾಪಸ್ ಪಡಿಬೇಕಂತ ಹೇಳಿ ವಿನಂತಿಸ್ಕೊಳ್ತೀವಿ.
ಅಖಿಲ ಭಾರತದಲ್ಲಿ ಏನು ಭಾರತ್ ಬಂದಿದೆ, ಇದು ಇವತ್ತಿನಿಲ್ಲ. ಸುಮಾರು ವರ್ಷಗಳ ಹಿಂದೆ ಡಬ್ಲ್ಯೂ ಟಿ ಒ ಜೊತೆಗೆ ಒಪ್ಪಂದ ಮಾಡ್ಕೊಳ್ತು ನಮ್ಮ ಕೇಂದ್ರ ಸರ್ಕಾರ. ಅದು ಕಾಂಗ್ರೆಸ್ ಇರಲಿ ಅಥವಾ ಬಿ ಜೆ ಪಿ ಇರಲಿ ಅಥವಾ ಯಾವುದೇ ಪಕ್ಷ ಇರಲಿ, ಡಬ್ಲ್ಯೂ ಟಿ ಒ ಜೊತೆ ಒಪ್ಪಂದ ಮಾಡ್ಕೊಂಡ ನಂತರ ಇಪ್ಪತ್ತೆಂಟು ಒಪ್ಪಂದಗಳು ಅಗ್ರಿಕಲ್ಚರ್ ಸಂಬಂಧಿವೆ. ಅದ್ರ ಜೊತೆಗೆ ಎಜುಕೇಷನ್ ಕೂಡ ಸಂಬಂಧಿದೆ. ಅಂದ್ರೆ ಹೊರಗಿನ ದೇಶದ ವ್ಯಾಪಾರಿಗಳು, ಹೊರಗಿನ ದೇಶದ ಕೆಲವು ಬಂಡವಾಳದಾರರು ಈ ಭಾರತ ದೇಶದಲ್ಲಿ ಇದ್ದಂಥ ಅನಾಜ್ ಖರೀದಿ ಮಾಡಲಿಕ್ಕೆ, ಇಲ್ಲಿದ್ದಂಥ ಬಿಸ್ನೆಸ್ಗೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಅದು ಒಪ್ಪಂದ ಆಗಿದೆ. ಈ ಒಪ್ಪಂದ ಆದಾಗ ನರಸಿಂಹರಾವ್ ಪ್ರೈಮ್ ಮಿನಿಸ್ಟರ್ ಇದ್ದರು. ನರಸಿಂಹರಾವ್ ಏನಿದ್ರು ಎಂಬುದು ಎಲ್ಲರಿಗೂ ಗೊತ್ತದ. ಹೀಗಾಗಿ ನಮ್ಮ ದೇಶದ ಏನು ಆರ್ಥಿಕ ನೀತಿ ಏನಿತ್ತು, ಜವಾಹರ್ಲಾಲ್ ನೆಹರು ಹೇಳಿದಂಥ ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರಿ ಪೂರ್ಣ ಈ ಕಾಂಗ್ರೆಸ್ ಪಾರ್ಟಿದವರು ಮರಿತಾ ಇದ್ದಾರೆ. ಬಿಜೆಪಿದವ್ರು ಹೇಳ್ತಾ ಇರ್ತಾರೆ, ಜವಾಹರ್ಲಾಲ್ ನೆಹರು ಹೆಸರು ತಗೊಂಡು ಏನಾದ್ರು ಮಾಡ್ಲಿಕ್ಕೆ ಬೈಕ್ ಬಂದು ಮಾತಾಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಪಾರ್ಟಿದ ಮುಖಂಡರು ಜವಾಹರ್ಲಾಲ್ ನೆಹರು ಏನು ಫಿಲಾಸಫಿ ಅದ, ಸೆಕ್ಯುಲರಿಸಂ, ಡೆಮೋಕ್ರಸಿ, ಅದಕ್ಕೆ ರಕ್ಷಣೆ ಮಾಡೋ ಕಾಂಗ್ರೆಸ್ ಪಾರ್ಟಿದವ್ರು ಮುಂದೆ ಬರಬೇಕು. ಆದ್ರೆ ಕಾಂಗ್ರೆಸ್ ಪಾರ್ಟಿದು ದುರ್ದೈವ, ಯಾಕಂದ್ರೆ ನಾಯಕತ್ವ ಅಷ್ಟಿಲ್ದಂಗೆ ಆಯ್ತು. ಎರಡನೇದು, ಡಬ್ಲ್ಯೂ ಟಿ ಒ ಒಪ್ಪಂದ ಆದ ನಂತರ ನಮ್ಮ ದೇಶದಲ್ಲಿ ಈ ಚಳುವಳಿಗಳು, ಕಿಸಾನ್ ಚಳುವಳಿಗಳು ಸುಮಾರು ಹದಿನಾರು ಸಲ ಕಿಸಾನ್ ಚಳುವಳಿಗಳು. ಈ ಕಿಸಾನ್ ಚಳುವಳಿದಾಗ ಮುಖ್ಯ ಏನ್ ಬೇಡಿಕೆ ಅದಂದ್ರೆ, ನೀವು ಡಬ್ಲ್ಯೂ ಟಿ ಒದಾಗ ಏನ್ ಸೇರಿ ಭಾರತ, ಆ ಡಬ್ಲ್ಯೂ ಟಿ ಹೊರಗೆ ಬರ್ರಿ. ಯಾಕಂದ್ರೆ ಡಬ್ಲ್ಯೂ ಟಿ ಹೊರಗೆ ಬಂದ ನಂತರ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ. ಹೀಗಾಗಿ ಡಬ್ಲ್ಯೂ ಟಿ ಆದ ನಂತರ ನರೇಂದ್ರ ಮೋದಿಯವರು ಅಚ್ಚ ದಿನ ಅಂತ ಆಸೆ ತೋರಿಸಿದ್ರು, ಎರಡು ಕೋಟಿ ನೌಕರಿ ಕೊಡ್ತೆ ಅಂತ ಆಸೆ ತೋರಿಸಿದ್ರು, ಹದಿನೈದು ಲಕ್ಷ ಕೊಡ್ತೆ ಅಂತ ಹೇಳಿದ್ರು. ಆದ್ರೆ ಹದಿನೈದು ಲಕ್ಷ ಇಲ್ಲಿದ್ದಂಥ ಭಾರತ ನಾಗರಿಕರಿಗೆ, ಇಲ್ಲಿದ್ದಂಥ ರೈತರಿಗೆ, ಇಲ್ಲಿದ್ದಂಥ ಕಾರ್ಮಿಕರಿಗೆ ಯಾರಿಗೆ ಸಿಗಲಿಲ್ಲ. ಆದ್ರೆ ಅಭಿವೃದ್ಧಿ ಯಾರಾಯ್ತು? ರಿಲಯನ್ಸ್ ಕಂಪ್ನಿ ಮಾಲಕ, ರಿಲಯನ್ಸ್ ಕಂಪ್ನಿ ಮಾಲಕ. ರಿಲಯನ್ಸ್ ಕಂಪ್ನಿ ಮಾಲಕಕ್ಕೆ ನಾನು ಕಳ್ಳ ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಮ O N G C N company ಅದ, ಗ್ಯಾಸ್ ಐಲ್ದು ಐಲ್ ಗ್ಯಾ ಕಂಪ್ನಿದು ಬಾವಿಯಲ್ಲಿ ರಿಲಯನ್ಸ್ ಕಂಪ್ನಿ ಮಾಲಕ್ ತೂತ್ ಹೊಡೆದು ಎಲ್ಲ ಐಲ್ ಕದ್ದಿದ್ದಾನೆ. ಇದು ಸಿ ಎ ಜಿ ರಿಪೋರ್ಟ್ ಅದ. ಈ ಸಿ ಎ ಜಿ ರಿಪೋರ್ಟ್ ಇದ್ರು ಕೂಡ ಇವತ್ತ ನಮ್ಮ ರಿಲಯನ್ಸ್ ಕಂಪ್ನಿ ಮಾಲಕ ನಮ್ಮ ದೇಶದ ಮೇಲೆ ಎಲ್ಲಕ್ಕಿಂತ ತಲೆ ಮೇಲೆ ಕೈ ಇಡ್ತಾ ಇದ್ದಾನೆ. ನರೇಂದ್ರ ಮೋದಿ ಅವರಿಗೆ ಕೈ ಹೆಗಲ ಮೇಲೆ ಕೈ ಇಟ್ಟು ಮಾತಾಡ್ತಾ ಇರ್ತಾರೆ. ಅಂದ್ರೆ ಏನು, ಹತ್ತೊಂಬತ್ತು ಎರಡ್ ಸಾವಿರ ಹದಿನಾಲ್ಕರಲ್ಲಿ ಎರಡ್ ಸಾವಿರ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲ ನಮ್ಮ ದೇಶದಾಗಿದ್ದಂಥ ಬಂಡವಾಳದಾರರು ಮುಖೇಶ್ ಅಂಬಾನಿ ನೇತೃತ್ವದಲ್ಲಿ ಗುಜರಾತಲ್ಲಿ ಕುಂತು ಏನ್ ಹೇಳಿದ್ರು, ಮುಂದೆ ಆಗಂತ ಪ್ರೈಮ್ ಮಿನಿಸ್ಟರ್ ಯಾರಂದ್ರೆ ಗುಜರಾತ್ ಚೀಫ್ ಮಿನಿಸ್ಟರ್ ನಮ್ಮ ದೇಶದ prime minister. Gujarat chief minister ನೀವು ನೋಡ್ತಾ ಇದ್ರಿ, ಗುಜರಾತ್ ಮಾಡೆಲ್ ಅಂತ ಹೇಳ್ತಾ ಇದ್ದಾರೆ. ಗುಜರಾತಲ್ಲಂತೂ ಯಾವುದು ಯಾವುದು ಅನುಕೂಲ ಇಲ್ಲ, ಬೇರೆ ಬೇರೆ ಏರಿಯಾಕ್ಕೆ ಅನುಕೂಲ ಇಲ್ಲ. ಅಲ್ಲಿದ್ದಂತ ಮೈನಾರಿಟಿ ಜನ ಮೇಲೆ ಅತ್ಯಾಚಾರ ಆಯ್ತು, ಅಲ್ಲಿದ್ದಂತ ಪಟೇಲ್ ಕಮ್ಯುನಿಟಿ ಮೇಲೆ ಅತ್ಯಾಚಾರ ಆಯ್ತು. ಹೀಗಾಗಿ ಗುಜರಾತ್ ಮಾಡೆಲ್ ಇಂದ ಒಂದು ಬೋಗಸ್ ಮಾಡೆಲ್. ಈ ಗುಜರಾತ್ ಮಾಡೆಲ್ ಹೆಸರು ತಕೊಂಡು ಎರಡ್ ಸಾವಿರ ಹದಿನಾಲ್ಕರ ಅಧಿಕಾರಕ್ಕೆ ಬಂದ್ರು. ಅಧಿಕಾರಕ್ಕೆ ಬಂದ ನಂತರ ಮೊಟ್ಟ ಮೊದಲು ಪಾರ್ಲಿಮೆಂಟ್ ಕ ಏನ್ ನಮಸ್ಕಾರ ಮಾಡಿದ್ರು ಹೋಗಿ, ಯಾರು? ನಮ್ಮ ನರೇಂದ್ರ ಮೋದಿ ಅವರು. ನಮಸ್ಕಾರ ಮಾಡಿ ಅಂತ ಒಳಗೆ ಹೋಗಿ ಭಾಷಣ ಏನ್ ಮಾಡಿದ್ರು, साठ साल में कांग्रेस वाले हिंदुस्तान के गरीबों को गड्ढा खोदने दिए. ಆದ್ರೆ ಅವ್ರಿಗೆ ನಾಚಿಕೆ ಬರಬೇಕು. ಈಗ ನರೇಗಾ ಕೆಲಸ ಏನ್ ನಡ್ದದ, ಏನೋ ಮೈಗ್ರೆಂಟ್ ವರ್ಕರ್ ಇದ್ರು, ಹೊರಗಿನ ಬಂದಂತ ವರ್ಕರ್ ಹಳ್ಳಿ ಹಳ್ಳಿದಲ್ಲಿ ಮೈ ನರೇಗಾದಲ್ಲಿ ಕೆಲಸ ಮಾಡ್ತಿದ್ರು. ಹೀಗಾಗಿ ಈ ದೇಶದ ಆರ್ಥಿಕ ನೀತಿ ಕಂಪ್ಲೀಟ್ ನಮ್ಮ ಪರವಾಗಿಲ್ಲ, ರೈತರ ಪರವಾಗಿಲ್ಲ, ಆರ್ಡಿನರಿ ಕಾರ್ಮಿಕರ ಪರವಾಗಿಲ್ಲ. ಇದು ಇದ್ದಿದೆ ರಿಲಯನ್ಸ್ ಕಂಪ್ನಿ ಮಾಲಕರು, ಟಾಟಾ ಕಂಪ್ನಿ, ಅದಾನಿ ಕಂಪ್ನಿ. ನಮ್ಮ ದೇಶದ ಯಾವುದೇ ನೀತಿ ತಯಾರಾಗಬೇಕಾದ್ರೆ ನರೇಂದ್ರ ಮೋದಿ ಅವರು ಫೈನಾನ್ಸ್ ಮಿನಿಸ್ಟರ್ ತನ್ನ ಜೊತೆಗೆ ಒಯ್ಯೋದಿಲ್ಲ, ನರೇಂದ್ರ ಮೋದಿ ಅವರು ಈ ಡಿಫೆನ್ಸ್ ಮಿನಿಸ್ಟರ್ ತನ್ನ ಜೊತೆಗೆ ಒಯ್ಯೋದಿಲ್ಲ. ಅವ್ರು ಯಾರಿಗೆ ಹೋಯ್ತಾರ? ನಮ್ಮ ದೇಶದಾಗ ಎಂತ ಐವತ್ತು ಅರವತ್ತೇನು ಬಂಡವಾಳದಾರ ಇದ್ದಾರೆ, ಆ ಬಂಡವಾಳದಾರ ಕಡೆ ಹೋಯ್ತಾ ಇರ್ತಾರೆ. ಒಂದ್ ಕಡೆ ನರೇಂದ್ರ ಮೋದಿ ಅವರು ಏನಾದ್ರೂ ಆದ್ರೆ ಪಾಕಿಸ್ತಾನ ಸರಿ ಕೈ ಕೊಡಿಸ್ ತೋರಿಸ್ತಾ ಇರ್ತಾರೆ. ಅದು ಎಲ್ಲಕ್ಕ ಮೊದಲು ಪಾಕಿಸ್ತಾನಕ್ಕೆ ಹೋಗಿ ಯಾರಿಗೆ ಗೊತ್ತಿಲ್ದಂಗೆ ಹೋಗಿ ನವಾಜ್ ಶರೀಫ್ನ ಹತ್ರ ಬಿರಿಯಾನಿ ತಿಂದು ಬಂದ್ರು. ಇದ್ರ ಬಗ್ಗೆ ನಾವು ತಿಳ್ಕೊಬೇಕಾಯ್ತದ. ಯಾಕಂದ್ರೆ ಪಾಕಿಸ್ತಾನ ಅಂತ ಹೇಳಿ ಇವತ್ತು ನಮ್ಮ ದೇಶದಲ್ಲಿ ಮೈನಾರಿಟಿ ಜನ ಮೇಲೆ ತೊಂದರೆ ಕೊಡ್ತಾ ಇದ್ದಾರೆ. ಎರಡನೇದು, ಇವ್ರ ಪಾಲಿಸಿ ರೈತರ ಪರವಾಗಿ ಪಾಲಿಸಿ ಇರಬೇಕು, ರೈತರ ಪರವಾಗಿ ಯಾವುದೇ ಪಾಲಿಸಿ ಇಲ್ಲ. ಮೂರು ಕಾನೂನು ಏನ್ ಮಾಡಿದ್ದಾರ, ಈ ಕಾನೂನು ಏನದ ಡೆತ್ ವಾರಂಟ್, ಈ ರೈತರಿಗೆ ಡೆತ್ ವಾರಂಟ್. ಯಾಕಂದ್ರೆ ನಿಮ್ ಭಾಷೆದಲ್ಲಿ ಹೇಳ್ಬೇಕಾದ್ರೆ ಅಗ್ರಿಕಲ್ಚರ್ ಒಪ್ಪಂದ ಮಾಡ್ತಾ ಇರ್ತೇವೆ. ಅಗ್ರಿಕಲ್ಚರ್ ಒಪ್ಪಂದ ಯಾರ ಜೊತೆಗೆ ಮಾಡಬೇಕು? ರಿಲಯನ್ಸ್ ಕಂಪ್ನಿ ಮಾಲಕರ ಜೊತೆಗೆ ಮಾಡಬೇಕು, ಟಾಟಾ ಬಿರ್ಲಾ ಮಾಲಕರ ಜೊತೆಗೆ ಮಾಡಬೇಕು, ಅದಾನಿ ಕಂಪ್ನಿದವ್ರ ಜೊತೆಗೆ ಮಾಡಬೇಕು. ಅದ ಅದು ಮಾಡಿದ ನಂತರ ಏನಾದ್ರೂ ಡಿಸ್ಪ್ಯೂಟ್ ಬಂತು ನಮ್ದು ಅವ್ರದ್ದು ಅಂದ್ರೆ ಎಲ್ಲಿ ಕೋರ್ಟಿಗೆ ಅಲೋ ಇಲ್ಲ, ಓನ್ಲಿ ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋಗ್ಬೇಕು. ಅಸಿಸ್ಟೆಂಟ್ ಕಮಿಷನರ್ ಹತ್ರ, ಡಿ ಸಿ ಹತ್ರ ನೋಡ್ಲತ್ರಿ ಕೇಸ್ ಎರಡೆರಡು ವರ್ಷ ಮೂರು ವರ್ಷ ಹೋಗ್ತಾ ಇರ್ತಾವ. ಒಂದು A P M C A P M C ಕಾನೂನಲ್ಲಿ, please please, A P M C ಕಾನೂನಲ್ಲಿ A P M C ಕಾನೂನಲ್ಲಿ ಈ ಎ ಪಿ ಎಂ ಸಿ ಇರೋದ್ರಿಂದ ಬಹಳಷ್ಟು ಜನರಿಗೆ ನೌಕರಿ ಅದ. ಹಮಾಲರಲ್ಲಿ ಕೆಲಸ ಮಾಡ್ತಾರೆ, ಕಾರ್ಮಿಕರು ಕೆಲಸ ಮಾಡ್ತಾರೆ, ಬೇರೆ ಬೇರೆ ಜನ ಎಲ್ಲ ಕೆಲಸ ಮಾಡ್ತಾರೆ. ಆದ್ರೆ ಎ ಪಿ ಎಂ ಸಿ ಹೊರಗಡೆ ಬಿಸ್ನೆಸ್ ತಯಾರು ಮಾಡಿದ್ದಾರ, ಆ ಬಿಸ್ನೆಸ್ ತಯಾರು ಮಾಡಿದ್ ಮೋಸ್ಟ್ ಡೇಂಜರಸ್. ಯಾಕಂದ್ರೆ ಇಲ್ಲಿದ್ದಂಥ ಭಾರತದಲ್ಲಿದ್ದಂಥ ಎಲ್ಲ ಎ ಪಿ ಎಂ ಸಿ ಹೋಗ್ತಾವೆ. ನಾವು ಕೇಳ್ತಾ ಇದ್ದೇವೆ, ಇನ್ನು ಐದು ಕಿಲೋಮೀಟರ್ ಒಂದು ಎ ಪಿ ಎಂ ಸಿ ಮಾಡ್ರಿ ಅಂತೇಳಿ. ಆದ್ರೆ ಅವ್ರು ಏನ್ ಮಾಡ್ಲತ್ತಾರೆ, ಎಲ್ಲ ಎ ಪಿ ಎಂ ಸಿ ತೆಗೆದು ರಿಲಯನ್ಸ್ ಕಂಪ್ನಿ ಮಾಲಕರಿಗೆ ಒಂದು ಲೈಸೆನ್ಸ್ ಕೊಡ್ತಾ ಇದ್ದಾರೆ. ಇದು.